ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ನೂರ ಇಪ್ಪತ್ತನೇ ಪೇಜ್ನಲ್ಲಿರುವಂತಹ ಸಮಸ್ಯೆಗಳನ್ನು ನೋಡಿವ್ರಿ. ಇಂದಿನ ಅವಧಿಯಲ್ಲಿ ನೂರ ಇಪ್ಪತ್ತನೇ ನೀರ ನೀವು ನೂರ ಇಪ್ಪತ್ತು ಮತ್ತು ನೂರ ಇಪ್ಪತ್ತೊಂದನೇ ಪೇಜ್ನಲ್ಲಿರುವಂತಹ ಸಮಸ್ಯೆಗಳನ್ನು ನೋಡೋಣ. ಕೂಡಲು ಮತ್ತು ಕಳೆಯಲು ಗುರುತು ಹಾಕದ ಸಂಖ್ಯಾ ರೇಖೆಗಳನ್ನು ಬಳಸುವುದು ಅಂತಾರೆ. ಅಂದ್ರೆ ರೀ, ಈಗ ಎಕ್ಸಾಂಪಲ್ ನಾವು ಅಲ್ಲಿ ಗಣಿಗಳೊಳಗೆ ನೋಡಿದೀವಿ, ಎರಡು ನೂರು ಮುನ್ನೂರು ಗಂಟ್ಲೆ ಇದ್ದು, ಹ್ಞೂ ಮ್ಯಾಲ ಸಂಖ್ಯೆ ಕೆಳಗೆ ಸಂಖ್ಯೆ. ಮತ್ತು ಇಲ್ಲಿ ಸಂಖ್ಯಾ ರೇಖೆ ಒಳಗೆ ನೋಡತ್ತೀವಿ, ಅನಂತವರೆಗೂ ಅದಾವನ್ನ ಆತಾರ್ರಿ ಇವರು. ಈಗ ನಮಗೆ ಏನು ಬೇಕಾಗಿರ್ತೈತೆ ಅದು ಅಷ್ಟೇ ಸಿಕ್ಕರೆ ಸಾಕಿರ್ಲಿ, ಉಳ್ಕಿದ್ದು ನಂಬರ್ಗಳ್ನ ಯಾಕೆ ಮಾಡೋದು ನಾವು, ಅದು ಹೆಂಗೆ ಅಂತ ಮುಂದೆ ನೋಡ್ರಿ. ಮೇಲಿನ ಸಂಖ್ಯಾ ರೇಖೆಗಳನ್ನು ಬಳಸಿ ಸಂಕಲನ ಮತ್ತು ವ್ಯವಕಲನ ಹೋಲಿಕೆಯನ್ನು ಚಿಕ್ಕ ಸಂಖ್ಯೆಗಳಿಗೆ ಮಾಡಿದಂತೆ ಅನಂತ ಸಂಖ್ಯಾ ರೇಖೆ, ಅನಂತ ಸಂಖ್ಯಾ ರೇಖೆಗೆ ಏನಂತಾರೆ ರೀ, ಇನ್ಫೈನೈಟ್ ಅಥವಾ ಇನ್ ಇನ್ಫೈನೈಟ್ ನಂಬರ್ ಲೈನ್ ಅಂತಾರೆ. ಈ ರೀತಿಯಾಗಿ ಶಾರ್ಟ್ಕಟ್ ಒಳಗೆ ಕೊಟ್ಟಾರ ನಿಮಗೆ ಯು ಎನ್ ಎಲ್ ಅಂತ. ಹ್ಞೂ ಅಥವಾ ಗುರುತು ಹಾಕದ ಸಂಖ್ಯಾ ಸಂಖ್ಯಾ ರೇಖೆಯನ್ನು ಕಲ್ಪಿಸಿಕೊಂಡು ದೊಡ್ಡ ಸಂಖ್ಯೆಗಳಿಗೂ ಮಾಡಬಹುದು ಅಂತ ಅಂತ ಅಂದ್ರೆ ರೀ, ಈಗ ನಾ ಅವ್ರು ಮುನ್ನೂರ ನಾಲ್ಕುನೂರ ಕೊಟ್ರ ತಿಳ್ಕೊರಿ, ಮುನ್ನೂರ ನಾಲ್ಕುನೂರ ಲೈನ್ ತೊಕೋತ್ಕೊಂಡ್ರಿಲ್ಲ ನಾ ಸುಮ್ಮ ಅಟ್ಟೆಲ್ಲ ಮಾಡೋ ಬದ್ಲಿ ಭೀ ನಾವು ಇಮ್ಯಾಜಿನ್ ಮಾಡ್ಕೊಂಡ್ರಲ್ಲ, ಇದು ಮುನ್ನೂರು ಅನ್ಕೋನು, ಹ್ಞೂ ಇದು ಮೈನಸ್ ಎರಡು ನೂರು ಅನ್ಕೋನು, ಈ ರೀತಿ ಅನ್ಕೊಂಡು ನಾವು ಲೈನನ್ನು ಎಳೆಯೋದು ಅಂತ ಅನ್ನತ್ತಾರ ಅವ್ರು. ಹ್ಞೂ ಮುಂದೆ ನೋಡ್ರಿ, ಈ ರೇಖೆ ಸೊನ್ನೆಯ ಸ್ಥಾನವನ್ನು ಮಾತ್ರ ತೋರಿಸುತ್ತದೆ. ಇಲ್ಲಿ ಏನು ಕೊಟ್ಟಿರ್ತಾರೆ ರೀ, ಸೊನ್ನೆ ಸ್ಥಾನ ಮಾತ್ರ ಕೊಟ್ಟಿರ್ತಾರೆ, ಇತರೆ ಸಂಖ್ಯೆಗಳನ್ನು ಗುರುತಿಸಲಾಗಿಲ್ಲ. ಗುರುತು ಹಾಕದ ಈ ಸಂಖ್ಯಾ ರೇಖೆಯು ಪೂರ್ಣ ಸಂಖ್ಯೆಗಳನ್ನು ಕೂಡಲು ಮತ್ತು ಕಳೆಯಲು ಅನುಕೂಲವಾಗುತ್ತದೆ. ನೀವು ಸಂಖ್ಯಾ ರೇಖೆಯ ಪ್ರಮಾಣ ಮತ್ತು ಅದರ ಮೇಲಿನ ಸಂಖ್ಯೆಗಳ ಸ್ಥಾನವನ್ನು ತೋರಿಸಬಹುದು ಅಥವಾ ಸರಳವಾಗಿ ಊಹಿಸಬಹುದು. ಉದಾಹರಣೆಗೆ, ಗುರುತಿಸಿದ ಈ ಸಂಖ್ಯಾ ರೇಖೆ ಯು ಎನ್ ಎಲ್ ಸಂಕಲನದ ಸಮಸ್ಯೆಗಳನ್ನು ತೋರಿಸ್ ತೋರಿಸುತ್ತದೆ. ಹೆಂಗೆ ಹಂಗೆ ಹೆಂಗೆ ಕಂಡುಹಿಡಿದು ನೋಡ್ರಿ, ಸಂಕಲನದ ಸಮಸ್ಯೆ ರೀ ಇದು. ಹ್ಞೂ ಹೆಂಗೆ ಕಂಡುಹಿಡಿದ, ಎಂಬತ್ತೈದು ನೀವು ಅಂದ್ರೆ ಎಂಬತ್ತೈದನೇ ಮನ್ಯಾಗ ಅದೇರಿ ನೀವು ಇಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡ್ಯಾರ ಅವ್ರು ಎಂಬತ್ತೈದು. ನೀವೇನು ಮಾಡ್ತೀರಿ, ಮೈನಸ್ ಅರವತ್ತು ಮಾಡ್ತೀರಿ. ಮೈನಸ್ ಅರವತ್ತು ಹೆಂಗೆ ಮಾಡ್ಕೋದಂದ್ರೆ ರೀ, ಇದು ಪ್ಲಸ ಮೈನಸ ಮೈನಸ್ ರೀ, ಪ್ಲಸ ಮೈನಸ ಮೈನಸ ಅಂದ್ರೆ ಮೈನಸ್ ಸಿಕ್ಸ್ಟಿ ಆತ. ಎಂಬತ್ತೈದರಾಗ ಅರವತ್ತು ಕಳೆದ್ರೆ ಎಷ್ಟು ಬತ್ರಿ, ಎಷ್ಟು ಇಪ್ಪತ್ತೈದು ಬರ್ತೈತಿ, ಪ್ಲಸ್ ಇಪ್ಪತ್ತೈದು ಬರ್ತೈತೆ ರೀ. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತಿ, ಪ್ಲಸ್ ಇಪ್ಪತ್ತೈದು ಬರ್ತೈತಿ. ಏನು ಮಾಡಿರಿ ನೀವು ಈ ರೀತಿಯಾಗಿ ಮಾರ್ಕ್ ಹಾಕ್ರಿ. ಇದಕ್ಕೆ ಇಲ್ಲಿ ಇಪ್ಪತ್ತೈದು ಆಕೈತೆ ಅಂತ ಬರೀರಿ. ಎಷ್ಟು ಎಷ್ಟು ಇದಕ್ಕೆ ಬಂದ್ರಿ ನೀವು, ಮೈನಸ್ ಅರವತ್ತು ನಡ್ಕೋತ ಬಂದಿರಿ, ಅಂದ್ರೆ ಹಿಂದೆ ಬಂದಿರಿ, ಮೈನಸ್ ಅರವತ್ತು ಹಿಂದೆ ಬಂದಿರಿ. ಅದರ ಸಂಬಂಧ ಯಾವ ಮನೆಗೆ ಹೋಗ್ಕಿರಿ ನೀವು, ಮೈನಸ್ ಅರವತ್ತು ಬಂದ್ರೆ ಇಪ್ಪತ್ತೈದನೇ ಮನೆಗೆ ಹೋಗ್ಕಿರಿ ಅಂದಂಗೆ. ಹ್ಞೂ ನಂತರ ನಾವು ಎಂಬತ್ತೈದು ಪ್ಲಸ್ plus bracket minus sixteen is equal to ಇಪ್ಪತ್ತೈದು ಎಂದು ದೃಶ್ಯೀಕರಿಸಬಹುದು. ಈ ರೀತಿಯಾಗಿ ನಾವು ದೃಶ್ಯೀಕರಿಸ್ಬೋದು. ಮುಂದಿನ ಗುರುತಿಸಿದ ಸಂಖ್ಯಾ ರೇಖೆಗಳ ಸಂಖ್ಯಾ ರೇಖೆಗಳ ವ್ಯವಕಲನ ಸಮಸ್ಯೆಯನ್ನು ತೋರಿಸು ತೋರಿಸುತ್ತದೆ. ಇದನ್ನು ಬಿಟ್ಟು ಹೋಗಿರುವ ಸಂಕಲನ ಸಮಸ್ಯೆಯಾಗಿ ಬರೆಯಲಾಗಿದೆ. ಮೈನಸ್ ನೂರು ಮೈನಸ್ ನೂರ ಎರಡು ನೂರ ಐವತ್ತು is equal to ಎಷ್ಟಂತ ಐತಿ. ಹಾಂ ನೋಡ್ರಿ, ಅಥವಾ ಎರಡು ನೂರ ಐವತ್ತು plus dash is equal to minus ನೂರು ಅಂತ ಐತಿ. ನೀವು ಇದನ್ನು ಪ್ಲಸ್ ಒಳಗೂ ಕಂಡು ಹಿಡಿಬೋದು, ಇದು ಮೈನಸ್ ಒಳಗೂ ಕಂಡು ಹಿಡಿಬೋದು ಅಂತ ಅಂತಾರೆ. ಹಾಂ ಅಂದ್ರೆ ನೋಡ್ರಿ, ಈಗ ಎಕ್ಸಾಂಪಲ್ ನೀವು ಎರಡೂವರೆ ನೂರು ಈ ಜಾಗ ಒಳಗೆ ಅದೇರಿ. ಹ್ಞೂ ನೀವು ಏನು ಮಾಡಿರಿ, ಲಾಸ್ಟ್ ಬಂದ ಎಲ್ಲಿ ಮೈನಸ್ ನೂರು ಒಳಗೆ ನಿಂತೀರಿ. ನೀವು ಎಷ್ಟು ಚಲಿಸೇರಿ ಅನ್ನೋದು ನಮಗೆ ಗೊತ್ತಿಲ್ಲ. ಅವಾಗ ಹೆಂಗೆ ಮಾಡೋದು ಅಂದ್ರೆ ರೀ, ನೀವು ಮೊದಲು ಎಲ್ಲಿದ್ರಿ, ಎರಡೂವರೆ ನೂರು ಒಳಗಿದ್ರಿ. ಹ್ಞೂ ಮೈನಸ್ ಎಲ್ಲಿ ಬಂದು ನಿಂತೀರಿ, ಕಳಿಬೇಕ್ರನ ಮೈನಸ ಹಾಂ ಮೈನಸ್ ನೂರು ಮಾಡಬೇಕು. ಹ್ಞೂ ಮೈನಸ್ ನೂರು ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಮೈನಸ ಮೈನಸ ಪ್ಲಸ್ ಆಕೈತಿ. ಇದು ಪ್ಲಸ್ ಎರಡೂವರೆ ನೂರ, ಇದು ಪ್ಲಸ್ ನೂರ, ಎಷ್ಟಾತ್ರಿ, ಮೂರುವರೆ ನೂರ ಆತು. ಅಂದ್ರೆ ಮೂರುವರೆ ನೂರ ಆತು. ಅಂದ್ರೆ ನೀವು ಟೋಟಲಾಗಿ ಎಷ್ಟು ನಡ್ಕೊಂಬಂದ್ರಿ, ಮೂರುವರೆ ನೂರು ಹೆಜ್ಜೆ ನಡ್ಕೊಂಬಂದಿರಿ ಅಂದಂಗಿದು. ಮೂರುವರೆ ನೂರು ಹೆಜ್ಜೆ ನಡ್ಕೊಂಬಂದಿರಿ ಅಂದಂಗೆ. ಈ ಕಡೆ ದೊಡ್ಡ ಸಂಖ್ಯೆ ಚಿಹ್ನೆ ಏನೈತ್ರಿ ಇಲ್ಲಿ, ಪ್ಲಸ್ ಐತಿ. ಬಟ್ ಈ ಈಕ್ವೇಷನ್ ನಾವು ತೊಗೊಂಡಿವಿ ತಿಳ್ಕೊರಿ, ಇದು ಹಿಂಗೆ ಬರಂಗಿಲ್ಲ ರೀ. ನೋಡ್ರಿ, ಈ ಎರಡೂವರೆ ನೂರ ಈಚೆ ಕಡೆ ಬರ್ತೈತಿ. ಹ್ಞೂ ಇದನ್ನು ಹೆಂಗೆ ಬಿಡಿಸ್ತೀವಿ ಅಂದ್ರೆ ರೀ, ಮೈನಸ್ ಹಂಡ್ರೆಡ ಇದು ಇದಕ್ಕಿದಂಗಿತ್ರೆ ಇದು ಈಚೆ ಕಡೆ ಬರ್ತಂದ್ರೆ ಮೈನಸ್ ಎರಡೂವರೆ ನೂರ. ಹಂಗಾರೆ ಎಷ್ಟಾತ್ರಿ ಇದು, ಮೈನಸ್ ಮೂರುವರೆ ನೂರ ಆತು. ಹ್ಞೂ ಇದು ಕನ್ಸಿಡರ್ ಮಾಡಬೇಡ್ರಿ, ಹಾಂ ಇದನ್ನ ಕನ್ಸಿಡರ್ ಮಾಡಿರಿ. ಈ ರೀತಿಯಾಗಿ ಬರ್ತೈತಿ. ಮೊದಲು ಎರಡೂವರೆ ನೂರು ಒಳಗಿದ್ರಿ ಖರೆ, ಮೊದಲು ಏನು ಮಾಡ್ತೀರಿ, ಇಲ್ಲಿ ಅವ್ರು ಕೊಟ್ಟಾರ ನೋಡ್ರಿ, ಈ ರೀತಿಯಾಗಿ ಕೊಟ್ಟಿರ್ತಾರಂದ್ರೆ ಈ ರೀತಿಯಾಗಿನೂ ಮಾಡ್ಬೇಕಾಕೈತಿ. ನಂತರ ನಾವು ಈ ಸಮಸ್ಯೆಗಳಲ್ಲಿ ಕ್ವಶನ್ ಮಾರ್ಕ್ is equal to ಮೂರುವರೆ ನೂರು ಎಂದು ದೃಶ್ಯೀಕರಿಸಬಹುದು. ಹೀಗೆ ನೀವು ಧನ ಸಂಖ್ಯೆ ಮತ್ತು ಋಣ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನ ಸಮಸ್ಯೆಗಳನ್ನು ಕಾಗದದ ಮೇಲೆ ಅಥವಾ ಮಾನಸಿಕವಾಗಿ ಗುರುತಿಸಿದಾಗ ಸಂಖ್ಯಾ ರೇಖೆ ಬಳಸಿ ಬಿಡಿಸಬಹುದು ಅಂತ ಐತಿ. ಹ್ಞೂ ಇಲ್ಲೇನು ಮಾಡ್ಬೇಕಾಕತಿ, ಮೈನಸ್ ಇದು ಅವರ ಪ್ಲಸ್ ಕೊಟ್ಟಾರ್ರಿ, ಬಟ್ ಪ್ಲಸ್ ಬರಂಗಿಲ್ಲ ರೀ, ಇಲ್ಲಿ ಮೈನಸ್ ಬರ್ತೈತಿ. ಹ್ಞೂ ಯಾಕಂದ್ರೆ ಈಗ ಇಲ್ಲೇ ನೋಡ್ರಿ ನೀವು, ಇದು ಮೈನಸ್ ಹಾಕ್ಬೇಕಾಕೈತಿ ನೋಡ್ರಿ. ಇಲ್ಲಿ ಎರಡೂವರೆ ನೂರು ಐತಿ ಅಂತ ತಿಳ್ಕೊನು, ಇದು ಮೈನಸ್ ಅಂದ್ರೆ ಇಲ್ಲಿ ಪ್ಲಸ್ ಇರಲಿ, ಇದ್ರ ಒಳಗೆ ನಾವು ಮೈನಸ್ ಮೂರುವರೆ ನೂರು ಹಾಕಿದೀವಿ ಅಂದ್ರೆ Is equal to minus ನೂರು ಐತಿ ಇದು. ಹ್ಞೂ ಇದನ್ನ ಬಿಟ್ಬಿಡ್ರಿ. ಹಾಂ, ಈಗ ಇದು ಪ್ಲಸ್ಸ ಮೈನಸ್ ಏನಾಕತಿ? ಮೈನಸ್ ಆಕತಿ. ಮೈನಸ್ ಮೂರುವರೆ ನೂರ, ಹಂಗಾರೆ ಇಲ್ಲಿ ಎರಡೂವರೆ ನೂರು ಬತ್ತ. ಇದು ಪ್ಲಸ್ ಇರ್ತೈತಿ, ಪ್ಲಸ ಮೈನಸ್ ಮೈನಸ ಹಂಗಾರೆ ಎಷ್ಟು ಬತ್ತು ರೀ? ಪ್ಲಸ್ ಮೈನಸ್ ನೂರು ಬತ್ತ. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಮೈನಸ್ ಐತಿ. ಈ ರೀತಿಯಾಗಿ ಬರ್ತೈತಿ. ಇಲ್ಲೊಂದು ಸ್ವಲ್ಪ ಅದನ್ನ ತಪ್ಪು ಮಾಡ್ಯಾರು ನೋಡ್ರಿ, ಕರೆಕ್ಷನ್ ಮಾಡ್ಕೋರಿ. ಮುಂದೆ ನೋಡ್ರಿ, ಪ್ರಾಬ್ಲಮ್ ಅದಾವು. ಉಕ್ತಿಯನ್ನು ಮೌಲ್ಯಮಾಪನ ಮಾಡಲು ಗುರುತು ಮಾಡಿದ ಸಂಖ್ಯಾ ರೇಖೆಯನ್ನು ಬಳಸ್ರಿ ಅಂತ ಅಂದಾರ. ನೋಡ್ರಿ, ಈ ರೀತಿಯಾಗಿ ನಾವು ಸಂಖ್ಯಾ ರೇಖೆಯನ್ನು ತೊಗೊಂಡಿವಿ. ಇದನ್ನು ಏನಂತನ್ರಿ, ಇದನ್ನು ಝೀರೋ ಅಂತನು. ಹ್ಞೂ ಝೀರೋ ಅನ್ಕೋತನ್ರಿ. ನಾವು ಏನು ಮೊದಲು ಎಲ್ಲಿ ಏನು ಅನ್ಕೊನು, ಈ ನೂರ ಇಪ್ಪತ್ತೈದರೊಳಗೆ ಅದೀವಿ ನಾವು. ಹ್ಞೂ ನೂರ ಇಪ್ಪತ್ತೈದರೊಳಗೆ ಅದೀವಿ ಅಂದ್ರೆ ಇಲ್ಲಿ ಅದು ಅದೀವಿ ಅನ್ಕೊಂಡ್ರಿ, ಮೈನಸ್ ನೂರ ಇಪ್ಪತ್ತೈದು. ಹ್ಞೂ ಇನ್ನು ಏನು ರೀ, ಮೂವತ್ತು ಹೆಜ್ಜೆ ಹಿಂದೆ ಬರತ್ತೀವಿ ಅಂದ್ರೆ ಮೂವತ್ತು ಹೆಜ್ಜೆ ಹಿಂದೆ ಬರತ್ತೀವಿ ಅಂದ್ರೆ ಏನಾಕೈತಿ ನೋಡ್ರಿ, ಇದನ್ನ ಮೈನಸ್ ಒನ್ ಟ್ವೆಂಟಿ ಫೈವ್. ಹ್ಞೂ ಇದು ಪ್ಲಸ್ಸ ಮೈನಸ್ ಏನಾಕೈತಿ ರೀ? ಮೈನಸ್ ಆಕೈತಿ, ಥರ್ಟಿ ಬತ್ತು. ಈಗ ಮೈನಸ ಮೈನಸ ಏನಾಯ್ತು? ಮೈನಸ ಮೈನಸ ಪ್ಲಸ್ ಆತು. ಹ್ಞೂ ಪ್ಲಸ್ ಮಾಡ್ಬೇಕು ರೀ. ನೂರ ಇಪ್ಪತ್ತೈದು ಪ್ಲಸ್ ಮೂವತ್ತು ಅಂದ್ರೆ ಎಷ್ಟಾಕೈತಿ? ಇದು ಐದು ರೀ, ಇದು ಐದು, ಇದು ಒಂದು. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಮೈನಸ್ ಐತಿ. ಹ್ಞೂ ಮೈನಸ್ ಐತ್ರಿ. ಈ ರೀತಿಯಾಗಿ ಬರ್ತೈತಿ. ಹ್ಞೂ ಅಂದ್ರೆ ಸಾರಿ, ಇದನ್ನು ಹಿಂಗೆ ಮಾಡಬಾರ್ದು. ಇದು ಒಂದು ಸ್ವಲ್ಪ ನೋಡ್ರಿ, ಇದನ್ನು ಈ ರೀತಿಯಾಗಿ ಬರಿಬಾರ್ದು. ಇದನ್ನು ಇಲ್ಲಿ ಜೀರೋ ಬ್ಯಾಡ್ರಿ, ನಾವು ಈಚೆ ಕಡೆ ತೊಗೊನು, ಇಲ್ಲಿ ಜೀರೋ ತೊಗೊನು. ಇದೇನಾಕೈತಿ, ಇದನ್ನು ನೂರ ಇಪ್ಪತ್ತೈದು ಅಂತ ತೊಗೊನು. ಹ್ಞೂ ಮೈನಸ್ ನೂರ ಇಪ್ಪತ್ತೈದು. ಈಗ ನಾ ಇಲ್ಲಿಂದ ಒಂದು ಎಕ್ಸಾಂಪಲ್ ಇಷ್ಟು ಬೈನ್ನ, ಇದು ಮೂವತ್ತು ಹೆಜ್ಜೆ ಅಂತ ತೊಗೋತನು, ಇದು ಮೈನಸ್ ನೂರ ಐದು ಐತಿ. ಹಂಗಾರೆ ಎಷ್ಟು ಹೆಜ್ಜೆ ಬೈಂಡ್ರನ ಇದು ಮೈನಸ್ ಮೂವತ್ತು ಹೆಜ್ಜೆ ಬಂದಾಗ ಎಲ್ಲಿ ಬರ್ತಂದ್ರನ ನೂರ ಐವತ್ತೈದಕ್ಕೆ ಬರ್ತನು. ಈ ರೀತಿಯಾಗಿ ಬರಿಬೋದು ರೀ. ಈ ರೀತಿಯಾಗಿ ನೀವು ಚಿತ್ರ ತೆಗೆದ ಗುರುತಿಸ್ರಿ. ಹ್ಞೂ ಇನ್ನು ನೋಡ್ರಿ ನೆಕ್ಸ್ಟ್ ಕ್ವಶನ್. ಮೊದಲು ನಾವು ಕಚ್ಚಾವರ್ಕ್ ಮಾಡ್ಕೊನು, ಇಲ್ಲಿ ಈಸಿ ಆಕೈತಿ ಬಿಡ್ಸಕ್ಕೆ. ಹ್ಞೂ ಇದು ನೂರ ಐದು ಇದಕ್ಕಿದ್ದಂಗೆ ಬರ್ಕೋರಿ. ಮೈನಸ್ ಮೈನಸ್ ಏನಾಕೈತಿ? ಪ್ಲಸ್ ಆಕೈತಿ. ಪ್ಲಸ್ ಐವತ್ತೈದು. ನೂರ ಐದು ಒಳಗೆ ಇದ್ದೀವಿ ನಾವು, ಐವತ್ತೈದು ಹೆಜ್ಜೆ ನಡಿತೀವಿ. ಎಲ್ಲಿ ಹೋಗಿ ಹತ್ತುತ್ತೀವಿ ರೀ? ಇದು ಹತ್ತು ಆಕೈತಿ, ಇದೊಂದು ಆರು ಆಕೈತಿ, ಇದು ಒಂದು ಆಕೈತಿ. ನೂರ ಅರವತ್ತಕ್ಕೆ ಹೋಗಿ ಹತ್ತೀವಿ ಅಂದ್ರೆ ಎಕ್ಸಾಂಪಲ ಇಲ್ಲಿ ತೊಗೊಂಡು ನಾವು ಇದನ್ನು ಝೀರೋ ಅಂತ ತೊಗೊನು. ನಾವು ಎಲ್ಲಿ ಇದೀವಿ? ನೂರ ಐದು ಒಳಗೆ ಇದ್ದೀವಿ. ಹ್ಞೂ ನೂರ ಐದು ಒಳಗೆ ಇದ್ದೀವಿ ಅಂತ ತಿಳ್ಕೊನು. ಹ್ಞೂ ನಾವೇನು ಮಾಡ್ಕೊಂಡಿವಿ? ನಡ್ಕೋತ ಇಟ್ಟು ಬಂದೀವಿ ಅಂತ ತಿಳ್ಕೊಂಡ್ರಿ. ಹ್ಞೂ ಇಲ್ಲೊಂದು ಮಾರ್ಕ್ ಮಾಡ್ನು. ಇಲ್ಲಿ ಎಷ್ಟು ಆಕೈತಿ? ನೂರ ಅರವತ್ತು ಆಕೈತಿ ಅಂತ ಕೊಡ್ನು. ಹಂಗಾರೆ ನಾವು ಎಷ್ಟು ಹೆಜ್ಜೆ ನಡೆದೀವಿ? ಪ್ಲಸ್ ಐವತ್ತೈದು ಹೆಜ್ಜೆ ನಡೆದೀವಿ. ಹಂಗಾರೆ ಇಲ್ಲಿ ಆನ್ಸರ್ ಎಷ್ಟು ಬತ್ತು ರೀ? ನೂರ ಅರವತ್ತು ಬತ್ತು. ಹ್ಞೂ ಈ ರೀತಿಯಾಗಿ ನಡಿಬೋದು.
ಇನ್ನು ನೋಡ್ರಿ ಮುಂದಿನ ಪ್ರಶ್ನೆ ಎಂಬತ್ತೈತಿ. ಇಲ್ಲಿ ನೋಡ್ರಿ ಮೊದಲು ನಾವು ಲೆಕ್ಕ ಮಾಡ್ಕೊಂಡ್ಬಿಡ್ನು. ಮೈನಸ್ ಎಂಬತ್ತು ಮೈನಸ ಮೈನಸ್ ಏನಾಕತಿ? ಪ್ಲಸ್ ಆಕತಿ. ಪ್ಲಸ್ ನೂರ ಐವತ್ತು, ನೂರ ಐವತ್ತು ಪ್ಲಸ್ ಎಂಬತ್ತು ಎಷ್ಟು ಆಕತಿ? ಎರಡು ನೂರ ಮೂವತ್ತು ಆಕತಿ. ಇದನ್ನು ಹೆಂಗೆ ಗುರುತಿಸೋದಂದ್ರೆ ನೋಡ್ರಿ, ನಾವು ಇವು ಎರಡು ಪ್ಲಸ್ ಅದಾವ ನಾನು ಇಲ್ಲಿ ಇಟ್ಕೊಂಡ್ರೆ ನಾ ಇಲ್ಲಾರ ನಡು ಇಟ್ಕೊರಿ, ನೀವು ಹೆಂಗೆ ಬರ್ತೈತೆ ಹಂಗೆ ಮಾಡ್ಕೊರಿ. ಹ್ಞೂ ಇದು ಝೀರೋ ಅಂತ ತೊಗೋತೀನಿ. ಹ್ಞೂ ನಾವು ಮೊದಲು ಏನಂತನ್ರಿ, ಎಂಬತ್ತೊಳಗೆ ಅದೇನು ನಾ ಎಂಬತ್ತೊಳಗೆ ಅದೇನಿ, ಒಂದು ಇಂತಿಷ್ಟು ದೂರ ಬೈನ್ರಿ ನಾ. ಹ್ಞೂ ಇಲ್ಲೆಲ್ಲೋ ಬೈನ. ಹ್ಞೂ ಇದು ಎಷ್ಟು ಐತೆ ಅಂತ್ರ ರೀ, ಎರಡು ನೂರ ಮೂವತ್ತೈತತ. ಹ್ಞೂ ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಪ್ಲಸ್ ಇರ್ತೈತತ ನಮ್ಗೆ ಗೊತ್ತೈತ್ರಿ. ಹಾಂ ಇಲ್ಲಿ ನೂರು ಎರಡು ನೂರ ಮೂವತ್ತೈತತ. ಹಂಗಾದ್ರೆ ನಾ ಎಷ್ಟು ನಡೆದ್ನಿ ಅಂತಾರೆ ಈಗ ಹೆಂಗೆ ಕಂಡು ಹಿಡಿಬೇಕ್ರಿ? ಇಲ್ಲಿ ಏನು ಬಂದಿರ್ತೈತ್ರಲ್ಲ ಅದ ಪ್ಲಸ್ ನೂರ ಐವತ್ತು ನಡೆದ್ನಿ ನಾ. ನೂರ ಐವತ್ತು ಹೆಜ್ಜೆ ನಡೆದ್ನಿ ಅಂದ್ರೆ ಏನಾಕತಿ? ಎರಡು ನೂರ ಮೂವತ್ತಾಕತಿ. ಹ್ಞೂ ಇಲ್ಲಿ ನಾವು ಮೈನಸ್ ಮಾಡಾಕತ್ತೀವಿ, ಅದ್ರ ಸಂಬಂಧ ಇಲ್ಲಿ ಪ್ಲಸ್ ಬರಾಕತ್ತಾವ್ರೆ. ಇನ್ನು ನೋಡ್ರಿ ನೆಕ್ಸ್ಟ್ ಮೈನಸ್ ತೊಂಬತ್ತೊಂಬತ್ತು, ಇದು ಮೈನಸ ಮೈನಸ್ ಏನಾಕತಿ? ಪ್ಲಸ್ ಆಕತಿ, ಪ್ಲಸ್ ಎರಡು ನೂರು. ಹ್ಞೂ ಪ್ಲಸ ಮೈನಸ ಮೈನಸ್ ಆತ್ರಿ. ಹಾಂ ಎಕ್ಸಾಂಪಲ ಈಗ ಎಷ್ಟು ಬತ್ರಿ ಇದ? ನೂರ ಒಂದು ಬರ್ತೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತೆ, ನಾನು ಪ್ಲಸ್ ಇಟ್ಟೇನ್ರಿ ನಾ. ಹ್ಞೂ ಪ್ಲಸ್ ಐತಿ. ಈಗ ಏನು ಮಾಡೋನು ನಾವು ಎಕ್ಸಾಂಪಲ್ ಇಲ್ಲೇ ತೊಗೊಂಡ್ರಿ ಇದನ್ನು ಝೀರೋ. ಹ್ಞೂ ನಾವು ಎಲ್ಲಿದ್ದೀವಿ ಅಂದೀವಿ, ಇಲ್ಲಿ ಎಕ್ಸಾಂಪಲ್ ಇದನ್ನ ತೊಗೋಣ. ಹ್ಞೂ ಮೈನಸ್ ತೊಂಬತ್ತೊಂಬತ್ತು ಒಳಗೆ ಇದ್ದೀವಿ. ಹ್ಞೂ ಹಂಗೆ ನಡ್ಕೋತ ಬಂದೀವಿ, ನಾವು ಎಷ್ಟು ನಡೆದೀವಿ ನಮಗೆ ಗೊತ್ತಿಲ್ಲ, ಖರೆ ಎಲ್ಲಿ ಬಂದು ಹತ್ತಿದೀವಿ ರೀ? ಇಲ್ಲಿ ಎರಡು ನೂರಕ್ಕೆ ಬಂದು ಹತ್ತಿದ್ವು ನಾವು. ಹ್ಞೂ ಎರಡು ನೂರಕ್ಕೆ ಬಂದು ಹತ್ತಿದೀವಿ ರೀ. ಹಂಗಾರ ನಾವು ಎಷ್ಟು ಹೆಜ್ಜೆ ನಡೆದೀವಿ ಅಂದ್ರೆ ಅಂದ್ರೆ ರೀ ನೂರ ಒಂದು ಹೆಜ್ಜೆ ಮುಂದೆ ನಡೆದೀವಿ ಅಂದಂಗೆ ನಾವು. ನೂರ ಒಂದು ಹೆಜ್ಜೆ ಈ ಕಡೆ ಹಿಂಗೆ ಬರ್ಕೋತ ಬಂದೀವಿ, ಮುಂದೆ ನಡ್ಕೋತ ಬಂದೀವಿ ಅಂದಂಗೆ. ಹಂಗಾರೆ ಇಲ್ಲಿ ಎಷ್ಟು ಬರ್ತೈತಿ? ಪ್ಲಸ್ ನೂರ ಒಂದು ಅಂತ ಬರ್ತೈತಿ. ಹ್ಞೂ ಈ ರೀತಿಯಾಗಿ ತಿಳಿತ್ರಿ. ಧನ್ಯವಾದಗಳು. ಮುಂದಿನ ಅವಧಿಯಲ್ಲಿ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಇಂದಿನ ಅವಧಿಯಲ್ಲಿ ಎಷ್ಟು ಸಾಕ್ರಿ. ನಿಮ್ಗೆ ಏನರ ಪ್ರಾಬ್ಲಮ್ ಇದ್ದಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ, ಅದನ್ನು ಸಾಲ್ವ್ ಮಾಡ್ತೀವಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಪ್ರೋತ್ಸಾಹ ದೊರಿತೈತಿ. ಹಂಗೆ ನೀವು ನಿಮಗೇನಾಕೈತಿ ರೀ, ವಿಡಿಯೋದಾಗ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾವೆ, ನಿಮಗೂ ಚಲೋ ಆಕೈತಿ. ಧನ್ಯವಾದಗಳು.